Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸ್ವತಂತ್ರ ನಂತರ ದಿನಗಳಲ್ಲಿ ನಾವೆಲ್ಲರೂ ಕೂಡ ಜಾತ್ಯತೀತವಾಗಿ ಒಂದು ದೇಶದ ಭವಿಷ್ಯದ ಕಡೆಗೆ ನಾವೆಲ್ಲರೂ ಕೂಡ ಚಿಂತನೆ ಮಾಡಿ ಇವತ್ತೆಲ್ಲ ಮಾಡ್ತಾಯಿದ್ದೀವಿ. ಮೊದಲಿಂದ ಆರ್‌ಎಸ್‌ಎಸ್ ಏನಂತೆಲ್ಲ ತಾವೆಲ್ಲ ನೋಡಿದಿರಿ. ಇವತ್ತು ಆ ಥರ ನೆಗೆಟಿವ್ಸ್ ಎಲ್ಲ ಇಟ್ಕೊಂಡು ಮಾಡ್ತಕ್ಕಂಥದ್ದು ಒಂದು ಹುಷಾರಾಗಿರಲಿ ಅಂತಂತೇಳಿ ಸ್ವಲ್ಪ ಏನಾದರೂ ಇದ್ದರೆ ಸ್ವಲ್ಪ ಮಾಡೋದನ್ನೇ ತನ್ನ ಅಗ್ರೆಸಿವ್ ಆಗಿ ಮಾಡ್ತಾ ಇರ್ತಾರಲ್ಲ. ಆರ್‌ಎಸ್‌ಎಸ್ ನಾಥೂರಾಮ್ ಗಾಡ್ಸೆ ಯಾರು? ಗಾಂಧೀಜಿಗೆ ತಾನೇ ಹೊಡೆದಿದ್ದು. ಇವೆಲ್ಲ ಸ್ವಲ್ಪ ಇತಿಹಾಸ ನೆನ್ಪಿಟ್ಕೊಂಡು ಸ್ವಲ್ಪ ಹುಷಾರಾಗಿರಲಿ, ಮುಂದೆ ಏನೋ ಅವಘಡ ಆಗಬಾರ್ದು ಅಂತಂತೇಳಿ ನಾವು ನಮ್ಮ ಎಚ್ಚರಿಕೆ ಅನ್ನೋದು ಜನಪರವಾಗಿ ನಮ್ಮ ಆಡಳಿತಕ್ಕೆ ಯಾವುದೇ ಬರಬಾರ್ದು ಅಂತೇಳಿ ನಾವು ಕ್ರಮ ಕೈಗೊಂಡಿದ್ದೀವಿ ಅಷ್ಟೇ.
ಸಾರ್ವಜನಿಕ ಸ್ಥಳದಲ್ಲಿ ಕಾರ್ಯಕ್ರಮ ಮಾಡಬಾರ್ದು, ನಿಷೇಧ ಮಾಡಬೇಕು ಅಂತ ಸರ್. ಈ ಶಾಲೆ ಇದೆ.
ನೋಡಿ, ಈಗ ನಾವು ಡೈರೆಕ್ಷನ್ಸ್ ಏನು ಕೊಟ್ಟಿದ್ದೀವಿ, ನಮ್ಮ ಕರ್ನಾಟಕ ಒಂದು ಶಾಂತಿಯ ತೋಟ, ನಮ್ಮದೆಲ್ಲರೂ ಕೂಡ ಸರ್ವ ಜನಾಂಗೀಯ ಶಾಂತಿಯ ತೋಟ. ಸೊ ಅದನ್ನು ಪರಂಪರೆ ಮುಂದರಿಬೇಕು, ಮುಂಜಾಗ್ರತೆ ಕ್ರಮವಾಗಿ ಇದನ್ನು ನಾವು ಹುಷಾರಾಗಿರ್ರಿ ಅಂತೇಳಿ ನಾವೆಲ್ಲ ಡೈರೆಕ್ಷನ್ಸ್ ಎಲ್ಲ ಕೊಟ್ಟಿಸಿದ್ದೀವಿ ಅಷ್ಟೇ.
ಕ್ಯಾಪಿಟಲ್ ಎಕ್ಸ್ಪೆನ್ಸಲ್ಲಿ ಮೇಡಮ್ ಅವ್ರಿಗೆ ಏನೋ ಅವಕಾಶ ಕೇಳ್ತಾ ಇದೆ ಅಂತ ಮಾಹಿತಿ ಸರ್.
ನೋಡಿ, ಹೈಕಮಾಂಡ್ ನಾನು ಆಗಲೇ ಹೇಳಿದ್ದೀನಿ, ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಹೈಕಮಾಂಡ್. ಈಗ ನನಗೆ ಮಂತ್ರಿ ಅವಕಾಶ ಇತ್ತು ಇಲ್ಲಿ, ಆದರೂ ಕೂಡ ಇಲ್ಲ, ನೀನು 20 ವರ್ಷ ಆದಮೇಲೆ ನಮ್ಮದು ಕಾಂಗ್ರೆಸ್ MP ಅಲ್ಲಿಂದ Ballari ಯಿಂದ ಹೋಗಿಲ್ಲ, ನಿನ್ನಿಂದಿರಬೇಕು ಅಂದೆ.
ಹೌದು ಸರ್.
ಪಕ್ಷಕ್ಕೋಸ್ಕರ ನಾವು ತ್ಯಾಗ ಮಾಡೋಕ್ಕೂ ರೆಡಿ ಇದ್ದೀವಿ. ಹೈಕಮಾಂಡ್ ಏನು ಹೇಳ್ತಾರೆ ಅದು, ನಾನು ಕಾಂಗ್ರೆಸ್ಸಿನ ಶಿಸ್ತಿನ ಸಿಪಾಯಿ, ನಾನು ಏನು ಹೇಳ್ತಾರೆ ಅದು ಮಾಡ್ಕೊಂಡಿದ್ದೀನಿ ನಾನೆಲ್ಲ.
ಅಲ್ಲ ಸರ್, ಸರ್ ಈಗ ತ್ಯಾಗ ಸರ್, ಅಲ್ಲ ಸರ್, ತ್ಯಾಗ ಮಾಡಿ ಸರ್, ಅದಕ್ಕೆ ಪ್ರತಿಫಲವಾಗಿ ಈಗ ಮೇಡಮ್ ಅವ್ರಿಗೆ ಕೇಳ್ಬೋದಲ್ಲ ಅಂತ.
ಅದು ಕೂಡ ಖಂಡಿತವಾಗ್ಲೂ ನಾವು ಹೈಕಮಾಂಡಿಗೆ ಬಿಟ್ಟಿರ್ತೀವಲ್ಲ. ಈಗ ಅವರು ನಮ್ಮ ಹಿರಿಯರಿದ್ದಾರೆ, ಎಲ್ಲ ಪಕ್ಷದ ಹಿರಿಯರಿದ್ದಾರೆ, ಅವ್ರು ಏನು ತೀರ್ಮಾನ ಮಾಡ್ತಾರೆ ಅದು ಮಾಡ್ತಾರೆ. ಅವ್ರು ಏನು ತೀರ್ಮಾನ
ಹಾಂ
ತೀರ್ಮಾನ ಅವ್ರದ್ದು
ಮಾಡಿದರೆ
ಸರ್, ಕೇಳೋದಂದ್ರೆ ಸರ್ ಈಗ
ಕೇಳ್ತೀರಾ ಇಲ್ಲ ಅಂತ ಪ್ರಶ್ನೆ.
ಯಾವುದು ಅವ್ರ ಮನಸ್ಸಲ್ಲಿ ಇದೆ, ಅದು ಆಲ್ರೆಡಿ ಮನಸ್ಸಲ್ಲಿ ಇದೆ, ನಡೀತಾ ಇದೆ.
ಹಾಂ
ಯಾಕಂದರೆ ಯಾರು ಕೇಪಬಲ್ ಇದ್ದಾರೆ, ಯಾರು ಮಾಡ್ತಾರೆ, ಯಾರು ಕ್ಲೀನ್ ಇಮೇಜ್ ಇದೆ, ಏನಿದೆ ಅಂತಂತೇಳಿ ಈಗ ಮುಜುಗರ ಆಗಬಾರ್ದಲ್ಲ ಪಕ್ಷಕ್ಕೆ. ಆ ನಿಟ್ಟಿನಲ್ಲಿ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ಎಲ್ಲದೂ ಕೂಡ.
ಅಲ್ಲ ಸರ್, ಈಗಿನ ಕಾಲದಲ್ಲಿ ಹೆಂಗಂದರೆ ತಾಯಿಗೆ ಮಗು ಹಾಲದೇ ಇದ್ದರೆ ಹಾಲೇ ಕೊಡಲ್ಲ, ಕೇಳದೇ ಇದ್ರೆ ಹೆಂಗೆ ಅಂತ ಸರ್.
ಈಗ ನಮ್ಮದು ಕಾಂಗ್ರೆಸ್ ಸಂಸ್ಕೃತಿ ಅದಂದರೆ ಯಾವುದೇ ಕೇಳ್ದೇ ತಗೊಂಬಂದು ಮನೆಗೆ ಅಧಿಕಾರ ಕೊಡ್ತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಮೊದಲಿಂದ ಕೂಡ. ಆ ಕೆಲಸ ಮುಂದಿನ ದಿನದಲ್ಲಿ ಆಗುತ್ತೆ.
Thank you sir.
Thank you.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.